ಜನಸಾಮಾನ್ಯರಿಗೆ ಆದಂತಹ ಮಧ್ಯಮ ವರ್ಗದವರಿಗೆ ಬೇಕಾದಂತಹ ಬಜೆಟ್ ಅಲ್ಲ ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇದೆ. ಆದ್ರೆ ಅನೇಕ ಕ್ಷೇತ್ರಗಳಿಗೆ ಸಂಬಂಧಪಟ್ಟ ಹಾಗೆ ಅನುದಾನವನ್ನ ನೀಡುವಂತಹ ಪ್ರಯತ್ನಗಳನ್ನ ಮಾಡಲಾಗಿದೆ. ಆರ್ಥಿಕ ತಜ್ಞರಾಗಿರುವಂತಹ ಕೇಶವರು ನಮ್ಮ ಜೊತೆ ಈಗ ಮತ್ತೆ ಜಾಯಿನ್ ಆಗಿದ್ದಾರೆ. ಕೇಶವ್ ಅವರೇ, ಆಗ್ಲೇ ಹೇಳ್ತಾ ಇದ್ರಿ ಒಂದು ರೀತಿಯಲ್ಲಿ ಸಂಕಷ್ಟದ ಸಮಯದಲ್ಲಿ ಅತ್ಯುತ್ತಮವಾದಂತಹ ಬಜೆಟ್ ಮಂಡನೆ ಮಾಡಿದ್ದಾರೆ ಅಂತ ಹೇಳಿ. ಆದ್ರೆ ಮಧ್ಯಮ ವರ್ಗಕ್ಕೆ ಸಂಬಂಧಪಟ್ಟ ಹಾಗೆ ನೋಡೋದಿದ್ರೆ ಒಂದು ರೀತಿಯಂತ ಕಷ್ಟ ಅಂತ ವಿಶ್ಲೇಷಣೆಗಳು ಕೇಳಿ ಬರ್ತಾ ಇದೆ. ಹೌದಾ? ಯಾವ ರೀತಿಯಾಗಿ ವಿಶ್ಲೇಷಣೆ ಮಾಡ್ತೀರಿ?
ಇಲ್ಲ, ನನಗೆ ಒಂದು ವಿಚಾರ ಈಗಲೂ ಅರ್ಥ ಆಗ್ಲಿಲ್ಲ, ಮಧ್ಯಮ ವರ್ಗದವ್ರಿಗೆ ಯಾಕೆ ಸಂಕಷ್ಟ ಅಂತ.
ಹ್ಮ್ ಹ್ಮ್
ಒಂದು, income tax rates ನ ಏನು ಹೆಚ್ಚು ಮಾಡ್ಲಿಲ್ಲ, ಯಾವುದು ಸ್ಲ್ಯಾಬ್ ನ ಚೇಂಜ್ ಮಾಡ್ಲಿಲ್ಲ.
ಮುಟ್ಟಿಲ್ಲ, ಹೌದು. ಹ್ಮ್
ಆಮೇಲೆ ಏನಾಗಿದೆ, ಒಂದು ಐಷಾರಾಮಿ ವಸ್ತುಗಳ ಮೇಲೆ ಕೆಲವುದ್ರ ಮೇಲೇನು ಹೆಚ್ಚಾಗಿರುವಾಗ್ಲೂ ಅದು ನಾವು ಸಾಧ್ಯ ಆದಷ್ಟು ಯಾವುದನ್ನ ಆಮದು ಮಾಡ್ಕೋತಿದೀವಿ ಅವುಗಳ ಮೇಲೆ ಹೆಚ್ಚಾಗಿದೆ ಅದೆಲ್ಲ, ಅದನ್ನ ನಾವು ಅರ್ಥ ಮಾಡ್ಕೋಬೇಕು.
ಹ್ಮ್ ಹ್ಮ್ ಹ್ಮ್
ಹಾಗಾಗಿರೋದ್ರಿಂದ ಏನಾಗುತ್ತೆ, ಈವನ್ ಆವಾಗ್ಲೇ ಪೆಟ್ರೋಲ್ ಡೀಸೆಲ್ ಬಗ್ಗೆ ಮಾತಾಡುವಾಗ್ಲೂ ಸಹ ಅಲ್ಲಿ ಕ್ಲಿಯರ್ ಆಗಿ ಸ್ಪಷ್ಟವಾಗಿ ಅವ್ರು ಏನ್ ಹೇಳಿದ್ದಾರೆ ಅಂತಂದ್ರೆ, overall this would bear no additional burden on the consumers ಅಂತ ಕ್ಲಿಯರ್ ಆಗಿ ಫೈನಾನ್ಸ್ ಮಿನಿಸ್ಟರ್ ಹೇಳ್ತಾರೆ ಅವ್ರ ಭಾಷಣದಲ್ಲಿ.
ಹ್ಮ್ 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 ಹ್ಮ್
ಅಂದ್ರೆ ಯಾವುದನ್ನು ಕನ್ಸ್ಯೂಮರ್ಸ್ಗೆ ವರ್ಗಾಯಿಸದೆ, ಅಡಿಷನಲ್ ಬರ್ಡನ್ ಮಾಡದೆ ಈ ಬಜೆಟ್ಗೆ ಒಂದು ಫೈನಾನ್ಸ್ ಮಾಡಿದ್ದಕ್ಕಾಗಿ ನಾವು ಅವ್ರಿಗೆ ಶ್ಲಾಘಿಸ್ಬೇಕು.
ಹ್ಮ್ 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 ಆದ್ರೆ ಒಂದು ಜನರಿಗೆ ನಿರೀಕ್ಷೆ ಇತ್ತು ಪೆಟ್ರೋಲ್ ಡೀಸೆಲ್ ಬೆಲೆ ಕಡಿಮೆ ಆಗಬಹುದೇನೋ, ಆ ರೀತಿಯ ವಿಚಾರ ಇರಬಹುದೇನೋ ಅಂತ ಹೇಳಿ.
ಇಲ್ಲಿ ತುಂಬಾ ಅಲ್ಲ, ಅದನ್ನ ನಾವು ಕೂಡ ಎಕ್ಸ್ಪೆಕ್ಟ್ ಮಾಡ್ತೀವಿ ಖಂಡಿತವಾಗಿಯೂ.
ಹ್ಮ್ ಹ್ಮ್
ಆದ್ರೆ ಒಂದು ಎಕನಾಮಿಸ್ಟ್ ಆಗಿ ಏನ್ ಯೋಚನೆ ಮಾಡ್ಬೇಕು ಅಂತಂದ್ರೆ, ಕಳೆದ ಸರಿ ನೀವು ನಮಗೆ ಕಲೆಕ್ಷನ್ ನೋಡಿದ್ರೆ, last financial year ending this March 31 ನೋಡಿದ್ರೆ, except excise duties, because thanks to petrol and diesel, ಅದ್ರ ಮೇಲ್ ಬಿಟ್ರೆ ಇನ್ಯಾವುದ್ರಲ್ಲೂ ನಮ್ಗೆ ನಾವು ನಿರೀಕ್ಷಿಸಿದ ಆದಾಯ ಬಂದಿಲ್ಲ.
ಹ್ಮ್ ಹ್ಮ್ hmm ಹ್ಮ್ hmm ಹ್ಮ್ ಹ್ಮ್
ಸೊ ಹಾಗಿರುವಾಗ ಡೆವಲಪ್ಮೆಂಟು ಮಾಡ್ಬೇಕು, ನಿಮ್ಗೆ ಫೈನಾನ್ಸು ಮಾಡ್ಬೇಕು, ಅದರ ಜೊತೆಗೆ ಯಾವುದನ್ನು ಹೆಚ್ಚಿಸಬಾರ್ದು.
ಹ್ಮ್ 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 ಹ್ಮ್
ಇಂಥದ್ದೊಂದು ಕ್ಲಿಷ್ಟ ಪರಿಸ್ಥಿತಿ ಇದ್ರೆ ಖಂಡಿತವಾಗಿಯೂ ಇದು ಜನಸಾಮಾನ್ಯರಿಗೆ, ಈಗ ಬಸ್ ಯೂಸ್ ಮಾಡ್ತಾ ಇಲ್ಲ, ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಯೂಸ್ ಮಾಡ್ತಾ
ಸರ್, ಈಗ ಇವೆಲ್ಲ ವಿಚಾರಗಳು ಬಿಟ್ಬಿಡಿ. ಆದ್ರೆ ಅತಿ ಹೆಚ್ಚು ಆದಾಯ ಕೊಡುವವರೇ ಮದ್ಯವನ್ನು ಕುಡಿತಾ ಇರುವಂತ ಆಲ್ಕೋಹಾಲ್ ಮೇಲೆನೆ 100% ಸೆಸ್ ಹಾಕಿದಾರಂತ ಈಗ ಅವ್ರಿಗೆ ಟೆನ್ಷನ್ ಆಗಿರೋದು. ಅದು ಯಾವುದೇ ರೀತಿಯ ಪರಿಣಾಮ ಬೀರೋದಿಲ್ವಾ ಅಂತ ಸೆಸ್ ಹಾಕಿರೋದ್ರಿಂದ?
ಅಲ್ಲ, ಖಂಡಿತವಾಗಿಯೂ ಒಂದಷ್ಟು ಮಟ್ಟಿಗೆ ಇದೇನಾಗುತ್ತೆ, ಕೆಲವೆಲ್ಲ ಡಿಮೆರಿಟ್ ಗೂಡ್ಸ್ ಅಂತ ನಾವು ಇದ್ ಮಾಡ್ತೀವಿ, ಕ್ಲಾಸಿಫೈ ಮಾಡ್ತೀವಿ.
ಹ್ಮ್ ಹ್ಮ್
ಇದೇನಂದ್ರೆ ಅದನ್ನ ಒಂದ್ ಎರಡು ಅಡ್ವಾಂಟೇಜ್ ಇಂತ ಒಂದು ಗೂಡ್ಸ್ ಮೇಲೆ ಟ್ಯಾಕ್ಸ್ ಹಾಕಿದ್ರೆ, ಒಂದು ಅದರ ಕನ್ಸ್ಯೂಮ್ಷನ್ ನ ಕಡಿಮೆ ಮಾಡ್ಲಿಕ್ಕೂ ಸಹಾಯ ಮಾಡ್ಲಿ ಅಂತ, ಇನ್ನೊಂದು ನಮ್ಗೆ ರೆವಿನ್ಯೂ ಜನರೇಟ್ ಆಗ್ಲಿ ಅಂತ.
ಹ್ಮ್ ಓಕೆ. ಹ್ಮ್
ಅದಕ್ಕೆ ಜನರಲಿ ಏನು ಅಂತಂದ್ರೆ, ಫಸ್ಟ್ ಯಾವುದೇ ಫೈನಾನ್ಸ್ ಮಿನಿಸ್ಟರ್ ಟ್ಯಾಕ್ಸ್ ಹಾಕ್ಬೇಕು ಅಂದ್ರೆ ಯೋಚನೆ ಮಾಡೋದು ಎರಡು, ಒಂದು ಟೊಬ್ಯಾಕೋ, ಇನ್ನೊಂದು ಮದ್ಯ.
ಹ್ಮ್ ಹ್ಮ್
ಈಗ ಅದಕ್ಕೋಸ್ಕರ ಏನ್ ಮಾಡಿದ್ದಾರೆ, ನೀವು ಗಮನಿಸಿದ್ರೆ ಈವನ್ ಕೋವಿಡ್ ಟೈಮಲ್ಲಿ ಕೂಡ ಸುಮಾರು ಸ್ಟೇಟ್ ಗವರ್ಮೆಂಟ್ಸ್ ಇದೇ ಕೆಲಸ ಮಾಡಕ್ ಟ್ರೈ ಮಾಡ್ತು, ಡೆಲ್ಲಿ ಆಗಿರ್ಬೋದು, ಕರ್ನಾಟಕ ಆಗಿರ್ಬೋದು.
ಹ್ಮ್
ಆದ್ರೂ ಕ್ಯೂ ಏನ್ ಕಡಿಮೆ ಆಗಿರ್ಲಿಲ್ಲ. ಬಟ್ ಏನಂದ್ರೆ ಇದರಲ್ಲಿ ಲೋವರ್ ಸ್ಲ್ಯಾಬ್ ಯೂಸ್ ಮಾಡುವಂತದ್ದು ಕೆಲವು ಡ್ರಿಂಕ್ಸ್ ಇರುತ್ತೆ, ಅವುಗಳನ್ನ ಒಂದು ಮಿನಿಮಮ್ ರೇಟ್ ಇಟ್ಕೊಂಡು ಇನ್ನ ಮಿಕ್ಕಿದ್ದು ಅಪ್ಪರ್ ಕ್ಲಾಸ್ ಯೂಸ್ ಅಂದ್ರೆ ರಿಚ್ ಕ್ಲಾಸ್ ಯೂಸ್ ಮಾಡುವಂತವನ್ನ ಹೆಚ್ಚು ಮಾಡೋದ್ರಲ್ಲಿ ಏನು ತೊಂದರೆ ಆಗಲ್ಲ ಅಂತ ಅನ್ಸುತ್ತೆ.
ಹ್ಮ್ ಓಕೆ. Okay, fine. Thank you Doctor S R Keshav ಅವರೇ News18 ಜೊತೆ ಮಾತನಾಡಿದಕ್ಕಾಗಿ. ಇನ್ನು ಸುಧೀರ್ ಅವರಿಗೆ, ಸಾಮಾನ್ಯವಾಗಿ ನಾವು ಒಂದೊಂದಷ್ಟು ವಿಚಾರಗಳು ಗಮನಿಸ್ತೀವಿ, ಕರ್ನಾಟಕದ ಪಾಲಿಗೆ ಏನ್ ಸಿಗಬಹುದು ಅಂತ ಹೇಳಿ. ಮೆಟ್ರೋ ಒಂದು ಬಿಟ್ಟು ಬೇರೆ ಏನೂ ಸಿಕ್ಕಿಲ್ಲ ಅನ್ನುವಂಥದ್ದಿದೆ. ಆದ್ರೆ ಮೆಟ್ರೋ ಆದ್ರೂ ಸಿಕ್ತು ಅನ್ನುವಂತಹ ಒಂದು ಭರವಸೆನ ಇಟ್ಕೋಬೇಕಾ ಹೇಗೆ ಅಂತ?
ಈಗ ಯಾವುದೇ ಸರ್ಕಾರ ಆದರೂ ಒಂದಷ್ಟು ಪಾಪ್ಯುಲರ್ ಸ್ಕೀಮ್ಸ್ನ ಅನೌನ್ಸ್ ಮಾಡಲೇಬೇಕು.
ಹ್ಮ್
ಅದರಲ್ಲೂ ಎಲೆಕ್ಷನ್ ಇದ್ದಾಗ ಅಂತೂ ಅದನ್ನು ಮಾಡಲೇಬೇಕಾಗತ್ತೆ.
ಹ್ಮ್
ಈ ಸಾರಿ ಕೇಂದ್ರ ಸರ್ಕಾರ ಈಗ ತಮಿಳ್ನಾಡಲ್ಲಿ, ಅಸ್ಸಾಮಲ್ಲಿ, ವೆಸ್ಟ್ ಬೆಂಗಾಲಿ ಎಲೆಕ್ಷನ್ ಇದೆ. ಎಲೆಕ್ಷನ್ ಬೌಂಡ್ ಸ್ಟೇಟ್ಸ್ಗಳಲ್ಲಿ ಅವರು ಒಂದಷ್ಟು ಇನ್ಫ್ರಾಸ್ಟ್ರಕ್ಚರ್ ಪ್ರಾಜೆಕ್ಟ್ಸ್ನ ಅನೌನ್ಸ್ ಮಾಡಿದ್ದಾರೆ.
ಹ್ಮ್ ಕೇರಳ. ಹ್ಮ್ ಹ್ಮ್ ಹೌದು.
ಆದರೆ ಎಲೆಕ್ಷನ್ ಇರೋ ಸ್ಟೇಟ್ಸ್ಗಳಿಗೆ ಯಾವುದೋ ಫ್ರೀ ಬೀಸ್ ಕೊಡುವ ಸ್ಕೀಮನ್ನು ಅನೌನ್ಸ್ ಮಾಡಿಲ್ಲ.
ಹ್ಮ್ ಹ್ಮ್
ಅದು ಸಂತೋಷ ಪಡುವ ವಿಚಾರ. ಈಗ ಯಾವುದೇ ಸರ್ಕಾರ ಆದರೂ ಕೂಡ ಒಬ್ಬ ಪೊಲಿಟಿಕಲ್ ಪಾರ್ಟಿ ಸರ್ಕಾರ ರನ್ ಮಾಡ್ತಾ ಇರೋದ್ರಿಂದ ಅವರಿಗೆ ಅವ್ರು ಸನ್ಯಾಸಿಗಳಲ್ಲ, ಅಂದರೆ ಹಾಗಾಗಿ ಅವರು ಹೇಳಲೇಬೇಕಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ಅವರ ಸರ್ಕಾರಕ್ಕೆ ಎಲೆಕ್ಷನಲ್ಲಿ ಏನು ಬೆನಿಫಿಟ್ ಬೇಕು ಅದಕ್ಕೆ ತಕ್ಕಂತೆ ಅನೌನ್ಸ್ ಮಾಡಬೇಕಾಗತ್ತೆ.
ಹ್ಮ್
ಹಾಗಾಗಿ ಅನೌನ್ಸ್ ಮಾಡಿದರೆ ಕರ್ನಾಟಕದ ಮಟ್ಟಿಗೆ ಹೇಳೋದಾದರೆ, ಈಗ ನಮಗೆ ಬೆಂಗಳೂರಿಗೆ ನಾನು ನಿನ್ನೆ ನಿಮ್ಗೆ ಹೇಳ್ತಾ ಇದ್ದೆ, ನಮ್ಮ ದೇಶದಿಂದ ಆಗ್ತಿರುವ IT ಎಕ್ಸ್ಪೋರ್ಟ್ಸಲ್ಲಿ ಸುಮಾರು 76-77% ಬೆಂಗಳೂರಿಂದ ಹೋಗುತ್ತೆ.
ಹೌದು.
ಹಾಗಾಗಿ ಸಬರ್ಬನ್ ಮೆಟ್ರೋ, ಸಬರ್ಬನ್ ರೈಲ್ವೆಗೆ ಒಂದಷ್ಟು ಬಜೆಟ್ಸ್ ಅಲೋಕೇಶನ್ ಮಾಡ್ತಾರೆ ಅಂತ ಇತ್ತು. ಆದರೆ ಅದ್ರ ಬಗ್ಗೆ ಎಲ್ಲೂ ಪ್ರಸ್ತಾಪ ಮಾಡಿಲ್ಲ.
ಹ್ಮ್ ಹೌದು ಹೌದು.
ಲಾಸ್ಟ್ ಬಜೆಟಲ್ಲಿ ಹೇಳಿದ್ರು, ಈ ಸರಿ ಹೇಳಿಲ್ಲ. ಈಗ ಮೆಟ್ರೋ ಕಾಮಗಾರಿಗೆ ಮತ್ತೆ 14,700 ಕೋಟಿ ಕೊಡ್ತೀವಿ ಅಂದರೆ ಅದು ಬಹಳ ಒಳ್ಳೆ ವಿಚಾರ.
ಹೌದು. 770 ಕೋಟಿ. ಹ್ಮ್ ಹ್ಮ್
ಅದಲ್ಲದೆ ನಮ್ಗೆ ಏನು ಕೃಷಿಗೆ ಕೊಟ್ಟಿದ್ದಾರೆ ಅಲೋಕೇಶನ್ನು ಅಥವಾ ರೂರಲ್ ಡೆವಲಪ್ಮೆಂಟಿಗೆ ಕೊಟ್ಟಿದ್ದಾರೆ, ಅದರಲ್ಲಿರುವ ಅಲೋಕೇಶನಲ್ಲಿ ಕರ್ನಾಟಕಕ್ಕೆ ಏನು ಬರಬೇಕು ಅದು ಬಂದೇ ಬರುತ್ತೆ.
ಹ್ಮ್ ಹಾ ಹ್ಮ್ ಹ್ಮ್
ಸ್ಪೆಸಿಫಿಕ್ ಆಗಿ ಕರ್ನಾಟಕ ಅಂತ ಮೆನ್ಷನ್ ಮಾಡಿಲ್ಲ.
ಹ್ಮ್
ಹಾಗೇನೆ ಅವರು ಮಹಾರಾಷ್ಟ್ರನು ಮೆನ್ಷನ್ ಮಾಡಿಲ್ಲ, ಬೇರೆ ಕಡೆನೂ ಮೆನ್ಷನ್ ಮಾಡಿಲ್ಲ.
ಯಾವ್ದಾದ್ರು ನಿರೀಕ್ಷೆ ಇತ್ತು ಇದು ಆಗ್ಲಿಲ್ಲ ಅನ್ನುವಂಥದ್ದು? ಸಬರ್ಬನ್ ಬಿಟ್ಟು ಬೇರೆ ಯಾವ್ದಾದ್ರು ನಿರೀಕ್ಷೆ ಇತ್ತಾ ಹೇಗೆ ನಿಮ್ಗೆ? ಹಾ ಹಾ
ಕರ್ನಾಟಕದ ಮಟ್ಟಿಗೆ ಹೇಳೋದಾದ್ರೆ, ಅಂದರೆ ಕರ್ನಾಟಕಕ್ಕೆ ಸ್ಪೆಸಿಫಿಕ್ ಆಗಿ ಅಂತ ಏನು ಎಕ್ಸ್ಪೆಕ್ಟೇಷನ್ ಇರಲಿಲ್ಲ.
ಓವರ್ ಆಲ್ ಬಜೆಟ್ ಅಲ್ಲಿ.
ಓವರ್ ಆಲ್ ಬಜೆಟ್ ಅಲ್ಲಿ ನಾನು ಹೇಳೋದು, ಈಗ ನಮಗೆ ಇಂಡಸ್ಟ್ರೀಸ್ಗೆ, ಕಂಪನಿಗಳ ಮಟ್ಟಿಗೆ ಹೇಳೋದಾದ್ರೆ ಒಂದು ಅಫ್ಕೋರ್ಸ್ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ ಮಾಡ್ತಾರೆ. ಅದ್ರ ಜೊತೆಗೆ ಈ ಸಾಲದ ಬಗ್ಗೆ, ಅಂದ್ರೆ ಕಂಪನಿಗಳು ಒಂದು ಮತ್ತೊಮ್ಮೆ ಪ್ರೊಡಕ್ಷನ್ ಶುರು ಮಾಡಬೇಕು, ಅವರು ಮತ್ತೆ ಸಕ್ರಿಯರಾಗಬೇಕು ಅಂದ್ರೆ ಅವ್ರಿಗೆ ಬೇಕಾಗಿದ್ದು ಒಂದು ಕ್ರೆಡಿಟ್ ಲೈನು.
ಹೌದು. ಹ್ಮ್
ಅದನ್ನ ಈಗ ನಾವು ಬ್ಯಾಂಕಲ್ಲಿ ಹೋಗಿ ಕೇಳಿದ್ರೆ ನಮ್ಮ ಫಿನಾನ್ಷಿಯಲ್ಸ್ ಎಲ್ಲ ಬಹಳ ಕೆಟ್ಟದಾಗ ಹೋಗಿದೆ ಈಗ, ಬಿಸ್ನೆಸ್ ಕಡಿಮೆ ಆಗಿ.
ಹ್ಮ್ ಫೈನ್. ಹ್ಮ್ ಎಸ್
ಹಾಗಾಗಿ ನಮಗೆ ಪ್ರಾಫಿಟ್ ಬೇಸಿಸ್ ಮೇಲೆ ಯಾರು ಕೊಡಲ್ಲ ಈಗ.
ಫೈನ್.
ಹಾಗಾಗಿ GST returns basis ಮೇಲೆ, GST basis ಮೇಲೆ ಒಂದು ವೇಳೆ ಕ್ರೆಡಿಟ್ ಗ್ಯಾರಂಟಿ ಸ್ಕೀಮ್ ಅಡಿಯಲ್ಲಿ ಸಾಲ ಕೊಟ್ಟಿದ್ರೆ ಬಹಳಷ್ಟು ಬಿಸ್ನೆಸ್ಗಳಿಗೆ ಒಂದು ಲೈಫ್ ಲೈನ್ ಸಿಗ್ತಿತ್ತು.
ಹ್ಮ್ ಫೈನ್. ಎಸ್, ಅದನ್ನೊಂದು ಮಾಡಬೇಕಾಗಿತ್ತು ಅನ್ನುವಂಥದ್ದು.
Absolutely, thank you.
Thank you so much Sudhir ಅವರೇ, ಇಷ್ಟೊತ್ತು ನಮ್ಮ ಈ ಒಂದು ಚರ್ಚೆಯಲ್ಲಿ ಪಾಲ್ಗೊಂಡು.